Hi friends and viewers, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋ ಅಂತೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ, ಎಲ್ಲೂ ಸ್ಕಿಪ್ ಮಾಡದೆ ನೋಡಿ.
ಇವತ್ತು ವಾಣಿದು ಬರ್ಡೇ ಇದೆ. ಇವತ್ತು ವಾಣಿದು ಹುಟ್ಟಿದಬ್ಬ. ಇವತ್ತು ಸ್ಪೆಷಲಾಗಿ ಅವಳಿಗೆ ಇಷ್ಟ ಅಂತ ಹೇಳ್ಬಿಟ್ಟು ಒಬ್ಬಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಕಾಳನ್ನ ನಾನು ಮೊಳಕೆ ಕಟ್ಟಿದ್ದೆ, ಮೊಳಕೆ ಕಾಳು ಸಾಂಬಾರು ಮಾಡಿ ಮುದ್ದೆ ಮಾಡ್ತಾಯಿದ್ದೀನಿ, ಅನ್ನ ಮಾಡ್ತಾಯಿದ್ದೀನಿ. ಆಮೇಲೆ ವಾಣಿಗೆ ಒನ್ಸ್ ಅಗೇನ್ ನಾನು ಬೆಳಗ್ಗೆಯಿಂದ ವಿಶ್ ಮಾಡಿರಲಿಲ್ಲ. ಅಂದರೆ ನೆನ್ನೆನೇ ಬರ್ತೀನಿ ಅಂದ್ಲು ಫ್ರೈಡೇ, ಬಟ್ ನಾನೇ ಬೇಡ ಅಂತ ಹೇಳಿದ್ದೆ. ಮನೆಯಲ್ಲೇ ಕೇಕ್ ಪ್ರಿಪೇರ್ ಮಾಡೋಣ ಅಂತಿದ್ರೆ ಬೇಡ ಅಂದರೆ ನಾವು ಮಾಡಿ ನಾವೇ ತಿನ್ನೋದಕ್ಕಾಗೋದಿಲ್ಲ ಅಂದ್ಬಿಟ್ಟು ಬೇಕ್ರಿನಲ್ಲಿ ಆರ್ಡ್ರ್ ಕೊಟ್ಟಿದ್ದೀವಿ. ಇವಾಗ ಸಿಂಪಲ್ಲಾಗಿ ಒಂದು ಮೊಳಕೆ ಕಾಳು ಸಾಂಬಾರು ಹಾಗೆ ಒಬ್ಬಟ್ಟು ಮಾಡಿಬಿಟ್ಟು ಕೇಕ್ ಕಟ್ಟಿಂಗ್ ಅನ್ನೋದು ಮಾಡ್ತೀವಿ. ವಾಣಿ ರೆಡಿ ಆಗ್ತಾ ಇದ್ದಾಳೆ.
ಮೊದಲೇ ಹಿಟ್ಟನ್ನ ಕಲಸಿ ಇಟ್ಬಿಟ್ರೆ ಸಾಫ್ಟ್ನೆಸ್ ಅನ್ನೋದು ಬರುತ್ತೆ. ಸ್ವಲ್ಪ ಚಿರೋಟಿ ರವೆ ಹಾಗೆ ಮೈದಾ ಹಿಟ್ಟು ಎರಡಕ್ಕೂ ಸ್ವಲ್ಪ ಚೆನ್ನಾಗಿ ಬೆರೆಯೋಂಗೆ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರ್ಶಿನದ ಪುಡಿ, ಚಿಟಿಕೆ ಸಾಲ್ಟ್ ಹಾಕೊಬೇಕು. ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಬನಿ ಬರಬೇಕು. ಅಂದರೆ ಹಿಟ್ಟು ಅನ್ನೋದು ಚಪಾತಿ ಹಿಟ್ಟಿನ ಅದಕ್ಕೂ ಅಲ್ಲ, ಹಾಗೆ ತೆಳ್ಳಕ್ಕಿರಬಾರ್ದು. ಅಂದರೆ ಹಿಂಗೆ ಎತ್ತದಾಗ ನಮಗೆ ಮುಟ್ಟು ನೋಡಿದಾಗ ಗೊತ್ತಾಗುತ್ತೆ ಅಂದರೆ ಒಬ್ಬಟ್ಟಿನ ಹಿಟ್ಟು ಯಾವ ರೀತಿ ಪ್ರಿಪೇರ್ ಆಗಿದೆ ಅಂತ. ಎರಡರಿಂದ ಮೂರು ಅವರ್ ಅಂದರೆ ನೆನೆಯಕ್ಕೆ ಬಿಟ್ಟರೆ ಸಾಕು. ಅಂದರೆ ಚಿರೋಟಿ ರವೆ ಹಾಕಿರ್ತೀವಲ್ಲ, ಆ ನೀರನ್ನೆಲ್ಲ ಅಬ್ಸರ್ವ್ ಮಾಡಿಬಿಡುತ್ತೆ. ಹಾಗೆ ನಾನು ಬೆಲ್ಲದ ಪಾಕಕ್ಕೂ ಕೂಡ ಅಷ್ಟೇ ಇಟ್ಟಿದ್ದೆ. ಸ್ವಲ್ಪ ನೀ ಕಾಲು ಲೋಟದಷ್ಟು ನೀರು ಹಾಕ್ಬಿಟ್ಟು ಅಂದರೆ ಕರ್ಗಕ್ಕೆ ಬಿಟ್ಟಿದ್ರೆ ಅದ್ರಲ್ಲಿ ಕಸ ಕಡ್ಡಿ ಇರುತ್ತಲ್ಲ, ಅದಕ್ಕೋಸ್ಕರ. ಹಾಗೆ ಕಡಲೆಬೇಳೆ ಬೇಯಿಸ್ಕೊಂಡಿದ್ದೆ. ಕಡಲೆಬೇಳೆನ ನೀರೆಲ್ಲ ತೆಗೆದ್ಬಿಟ್ಟು ಅದಕ್ಕೆ ಬೇರೆ ಕಡಲೆಬೇಳೆ ಮಾತ್ರ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕ್ಕೊಂಡು ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಂಡು ಐದರಿಂದ ಹತ್ತು ನಿಮಿಷ ತನಕ ಚೆನ್ನಾಗಿ ಕುದಿಸ್ಬೇಕು. ಅಂದರೆ ಗಟ್ಟಿ ಆಗುತ್ತೆ, ಅದು ತಣ್ಣಗಾಗೋದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಅಷ್ಟರಲ್ಲಿ ನಾನು ಕಡಲೆಕಾಳು ನೆನೆ ಹಾಕಿದ್ದೆ, ಅಂದರೆ ಅವತ್ತು ಮಾಡೋಕ್ಕಾಗಿಲ್ಲ ಅಂದ್ಬಿಟ್ಟು ನೆಕ್ಸ್ಟ್ ಡೇ ಮಾಡ್ತಾಯಿದ್ದೀನಿ. ಅಷ್ಟೊತ್ತಿಗೆ ಸ್ವಲ್ಪ ಮೊಳಕೆ ಬಂದ್ಬಿಟ್ಟಿತ್ತು. ಇನ್ನು ಮೊಳಕೆ ಬಂದರೆ ಇನ್ನೂ ತಂಪಲ್ವ ಅಂತ ಹೇಳ್ಬಿಟ್ಟು ಕಡಲೆಕಾಳು ಸಾಂಬಾರು ಮಾಡ್ತಾಯಿದ್ದೀನಿ. ಇದಕ್ಕೆ ಎಲ್ಲ ಪದಾರ್ಥಗಳನ್ನ ಎತ್ತಿಟ್ಕೊಂಡಿದ್ದೀನಿ. ಒಂದು ಮಿಕ್ಸಿ ಜಾರಿಗೆ ಟೊಮೊಟೊ ಹಣ್ಣು ಹಾಕೊತಾ ಇದ್ದೀನಿ ಒಂದು, ಹಾಗೆ ಉದ್ದುದ್ದು ಕಟ್ ಮಾಡ್ಕೊಂಡಿರುವಂತಹ ಈರುಳ್ಳಿ, ಕೊತ್ತಂಬರಿ, ಹಾಗೆ ನಾಲ್ಕರಿಂದ ಐದು ಕರ್ಬೇವಿನ ಸೊಪ್ಪಿನ ಎಲೆ, ಫ್ರೆಶ್ ಆಗಿ ತುರಿದಿರುವಂತಹ ಕಾಯಿ ತುರಿ, ಹಾಗೆ ಎರಡು ಚಕ್ಕೆ, ಹಾಗೆ ಎರಡು ಲವಂಗ ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಸಾಂಬಾರು ಪುಡಿ ಹಾಕ್ಕೊತೀನಿ. ಇದು ಮನೆಯಲ್ಲೇ ಮಾಡಿರುವಂತಹ ಧನಿಯಾ ಪುಡಿ, ಹಾಗೆ ಇದು ಸಾಂಬಾರು ಪುಡಿ ಒಂದು ಸ್ಪೂನ್ ಆಗೋಷ್ಟು, ಹಾಗೆ ಅಚ್ಚ ಖಾರದ ಪುಡಿ ಒಂದು ಸ್ಪೂನ್ ಆಗೋಷ್ಟು ಹಾಕೊತಾ ಇದ್ದೀನಿ. ಅಂದರೆ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಎರಡು ಮಿಕ್ಸ್ ಮಾಡಬೇಕು.
ಬೇರೆ ಧನಿಯಾ ಪುಡಿ, ಅಚ್ಕಾರದ ಪುಡಿ ಹಾಕಿದ್ರು ಕೂಡ ಅಷ್ಟೇ ಸಾಂಬಾರು ಅನ್ನೋದು ಚೆನ್ನಾಗಿ ಬರೋದಿಲ್ಲ. ಹಾಗೆ ನಾನು ಮಸಾಲೆನೂ ಕೂಡ ರುಬ್ಕೊಂಡು ಒಂದು ಕುಕ್ಕರ್ನ ಬಿಸಿ ಮಾಡೋಕ್ಕಿಟ್ಟು ಅದಕ್ಕೆ ಸಾಸಿವೆ, ಜೀರಿಗೆ, ಕರ್ಬೇವಿನ ಸೊಪ್ಪು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಈರುಳ್ಳಿಯನ್ನು ಹಾಕಿ ಚೆನ್ನಾಗಿ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಹಿಂಗೆ ಹಾಕ್ಕೊಂಡಿದ್ದೀನಿ ಟೇಸ್ಟ್ಗೆ. ಆನಂತರ ಮಸಾಲೆ ರುಬ್ಬಿದ್ವಲ್ಲ, ಮಸಾಲೆನೂ ಕೂಡ ಅಷ್ಟೇ ಹಾಕ್ಕೊಂಡು ಒಂದು ಐದು ನಿಮಿಷ ಎಣ್ಣೆ ಬಿಡೋ ತನಕ ಫ್ರೈ ಮಾಡ್ಕೊಬೇಕಾಗುತ್ತೆ. ಅಂದರೆ ಘಮ ಘಮ ಅಂತ ಸ್ಮೆಲ್ ಬರುತ್ತೆ, ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಇದಕ್ಕೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಟೊಮೊಟೊ ಹಾಕಿ ಒಂದು ಐದು ನಿಮಿಷ ಕುದಿಸ್ಬೇಕು. ಇದಕ್ಕೆ ಕಟ್ ಮಾಡಿ ಇಟ್ಕೊಂಡಿರೋ ಆಲೂಗಡ್ಡೆ, ಹಾಗೆ ಕಡಲೆಕಾಳು, ಹಾಗೆ ಬದನೆಕಾಯಿ, ನಿಮಗೆ ಯಾವ ತರಕಾರಿ ಬೇಕು ಅನ್ಸುತ್ತೋ ಆ ತರಕಾರಿ ಹಾಕೊಬೋದು. ಅಂದರೆ ಹೂಕೋಸು ಹಾಕೊಬೋದು, ನೌಕಲ್ ಹಾಕೊಬೋದು, ಎಲ್ಲ ಹಾಕೊಬೋದು. ನಾನು ಇಲ್ಲಿ ಬೇರೆ ಆಲೂಗಡ್ಡೆ ಮತ್ತು ಬದನೆಕಾಯಿ ಹಾಕ್ಕೊಂಡಿದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಅಳತೆ ನೋಡ್ಕೊಳ್ಳಿ. ಅಂದರೆ ನೀರು ಎಷ್ಟು ಬೇಕಷ್ಟು ನೋಡಿಕೊಂಡು ಎರಡರಿಂದ ಮೂರು ವಿಷಿಲ್ ಬಂದರೆ ಸಾಕು, ಸಾಂಬಾರು ಅನ್ನೋದು ರೆಡಿ ಆಗುತ್ತೆ. ಹಾಗೆ ಸ್ನೇಹಿತರೆ, ಒಬ್ಬಟ್ಟು ಪರ್ಫೆಕ್ಟಾಗಿ ಬರಬೇಕು, ಸಾಫ್ಟಾಗಿ ಬರಬೇಕು. ಹಾಗೆ ಬೇಕ್ರಿಗಳಲ್ಲಾಗಲಿ ಮದುವೆ ಮನೆಗಳಲ್ಲಾಗಲಿ ಮಾಡ್ತಾರಲ್ಲ, ಸೇಮ್ ಅದೇ ರೀತಿಯಾಗಿರುತ್ತೆ ಒಬ್ಬಟ್ಟು. ಇದನ್ನು ನಾನು ಪರ್ಫೆಕ್ಟಾಗಿ ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು ವಿಡಿಯೋ ಕೂಡ ಅಷ್ಟೇ ಮಾಡಿದ್ದೆ. ಅದಕ್ಕೋಸ್ಕರ ನಾನಿಲ್ಲಿ ಫುಲ್ ಎಕ್ಸ್ಪ್ಲೇನ್ ಮಾಡಿಲ್ಲ. ನನ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ ಲಿಂಕ್ನ, ನೀವು ಆ ವಿಡಿಯೋ ಚೆಕ್ ಮಾಡ್ಬೋದು. ಒಬ್ಬಟ್ಟಿಗೆ ಎಷ್ಟು ಅಂದರೆ ಚಿರೋಟಿ ರವೆ ಹಾಕಬೇಕು, ಹಾಗೆ ಮೈದಾ ಹಿಟ್ಟು ಹಾಕಬೇಕು, ಮತ್ತು ಕಡಲೆಬೇಳೆ ಎಷ್ಟು ಹಾಕಬೇಕು, ಪ್ರತಿಯೊಂದನ್ನು ಕೂಡ ಅಷ್ಟೇ ವಿಡಿಯೋದಲ್ಲಿ ತಿಳಿಸಿದ್ದೀನಿ. ಅಂದರೆ ಯಾವ ಮದುವೆ ಮನೇಲೂ ಕೂಡ ಈ ರೀತಿ ಇಷ್ಟು ರುಚಿಯಾಗಿ, ಇಷ್ಟು ಚಪಾತಿ ಥರ ಮೆತ್ತಗಿರುತ್ತೆ ಸ್ನೇಹಿತರೆ, ಅಷ್ಟು ಚೆನ್ನಾಗಿರುತ್ತೆ ಒಬ್ಬಟ್ಟು ಅನ್ನೋದು. ಬೇಗ ಬೇಗನೆ ಮಾಡ್ಬಿಡ್ಬೋದು. ಚಪಾತಿಗೆ ಹೋಲ್ಸ್ಕೊಂಡ್ರೆ ಇದು ಬೇಗ ಬೇಗನೆ ಅಂದರೆ ಕೈನಲ್ಲೇ ಮಾಡ್ಕೊಂಡ್ಬಿಡ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಟೇಸ್ಟು ಕೂಡ ಅಷ್ಟೇ ಅಷ್ಟು ಚೆನ್ನಾಗಿರುತ್ತೆ. ನಾನು ಎಲ್ಲರಿಗೂ ಅಂದರೆ ಸಿಂಪಲ್ಲಾಗಿ ಮಾಡ್ತಾ ಇದ್ದೀವಿ ಬರ್ಡೇನ ವಾಣಿದು. ಅದಕ್ಕೋಸ್ಕರ ಇನ್ನು ಅನ್ನ ಆಗಿದೆ, ಸಾಂಬಾರಾಗಿದೆ, ಹಪ್ಪಳನೂ ಆಗಿದೆ. ಒಬ್ಬಟ್ಟು ತಟ್ಟಿ ತಟ್ಟಿ ಬೇಗ ಬೇಗ ಹಂಚಿನ ಮೇಲೆ ಹಾಕ್ತಾ ಇದ್ದೀನಿ. ಇದಕ್ಕೆ ನೀವು ತುಪ್ಪ ಬೇಕಂದ್ರೂ ಹಾಕೊಬೋದು, ಇಲ್ಲ ಬೇಡ ಅಂತ ಅಂದರೆ ಎಣ್ಣೆ ಕೂಡ ಹಾಕೊಬೋದು. ಎಣ್ಣೆನೂ ಬೇಡ ಅಂದರೆ ಹಂಗೂನು ಕೂಡ ಮಾಡ್ಕೊಬೋದು. ಯಾಕಂದರೆ ಒಬ್ಬಟ್ಟಿನಲ್ಲೇ ಎಣ್ಣೆ ಅಂಶ ಇರುತ್ತಲ್ವ, ಅದರಿಂದ ಎಣ್ಣೆ ಹಾಕೋದ್ರಿಂದ ಸ್ವಲ್ಪ ಸಾಫ್ಟಾಗಿರುತ್ತೆ ಒಬ್ಬಟ್ಟು ಅನ್ನೋದು. ಎಲ್ಲ ಅಂದರೆ ಒಬ್ಬಟ್ಟೆಲ್ಲ ಆಯಿತು, ಅಡುಗೆ ಎಲ್ಲ ಆಯಿತು. ಈಗ ಕೇಕ್ ಕಟಿಂಗ್ ಅನ್ನೋದನ್ನ ಮಾಡ್ತಾ ಇದ್ದೀವಿ.
ಯಾರ್ದಿವತ್ತು ಬರ್ಡೇ? ಯಾರ್ದಿವತ್ತು ಬರ್ಡೇ?
ನಮ್ಮ ವಾಣಿ ಅಂತೂ ಪಾಪುಗೆ ಸುದೀಕ್ಷಾಗೆ ಕೇಕ್ ಕೊಡ್ದಿರ ತುಂಬಾನೇ ಸತಾಯಿಸ್ತಿದ್ಲು. ಕೊನೆಗೂ ಅವ್ರ ಅಪ್ಪ ಹೇಳಿದ್ಮೇಲೆ ತಿನ್ಸಿದ್ದು ವಾಣಿ. ಅಂದ್ರೆ ಈ ಸಲ ಕೇಕ್ ತಂದಿದ್ದು ಒಂದ್ ಕೆ ಜಿ ಅಷ್ಟೇ. ಅಂದ್ರೆ ಪ್ರತಿ ಸಲನೂ ಕೂಡ ಅಷ್ಟೇ ಜಾಸ್ತಿ ಅಂದ್ರೆ ಎರಡು ಕೆ ಜಿ ಆಗೋಷ್ಟು ಕೇಕ್ನ ತರಿಸ್ತಾ ಇದ್ವಿ. ಈ ಸಲ ಅಂದ್ರೆ ಯಾರನ್ನೂ ಕರಿತಾ ಇಲ್ಲ, ಜಾ ಅಂದ್ರೆ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತಿಲ್ವಲ್ಲ, ಅದಕ್ಕೋಸ್ಕರ ಒಂದ್ ಕೆ ಜಿ ಪೈನಾಪಲ್ ಫ್ಲೇವರು ಮಾಮೂಲಿ ಆರ್ಡಿನರಿ ಕೇಕ್ನ ನಾವು ಆರ್ಡ್ರ್ ಮಾಡಿದ್ದು.
ಅಲ್ಲಿ ನನ್ನ ಮಗ ನೋಡಿ ವಿಡಿಯೋ ಮಾಡ.
ಅಲ್ಲಿ ನೋಡಲ್ಲಿ, ಇಲ್ಲಿ ನೋಡು, ಫೋಟೋಗ್ರಾಫರ್.
ಅಂದ್ರೆ ಪ್ರತಿ ಸಲನೂ ಕೂಡ ಅಷ್ಟೇ, ಅಂದ್ರೆ ಪಕ್ಕದ ಮನೆಯವರೆಲ್ಲರೂ ಅಂದ್ರೆ ಎಲ್ರನ್ನೂ ಕರೆದು ಬರ್ಡೇನ ಸೆಲೆಬ್ರೇಟ್ ಮಾಡ್ತಾ ಇದ್ದೋ. ಅಂದ್ರೆ ಈ ಸಲ ಏನೋ ರೀಸನ್ ಇಂದ ಈ ಸಲ ಬರ್ಡೇ ಅನ್ನೋದನ್ನ ಮಾಡ್ತಾ ಇಲ್ಲ, ಅಂದ್ರೆ ಸಿಂಪಲ್ ಆಗಿ ಮಾಡ್ತಾ ಇದೀವಿ ಅಷ್ಟೇ. ಆ ಇನ್ನು ನಮ್ಮ ಪಾಪು ನೋಡ್ತಾ ಇರ್ಬೋದು, ನಾವೇನ್ ವಿಡಿಯೋ ಮಾಡೋದನ್ನ ನೋಡ್ಬಿಟ್ಟು ಅವನು ಕೂಡ ಅಷ್ಟೇ ಕೇಕ್ನೆಲ್ಲ ವಿಡಿಯೋ ಮಾಡೋವಂಥದ್ದು. ಹಾಗೆ ಅವ್ರ ಅಪ್ಪ ಮತ್ತೆ ಅವ್ರ ಅಜ್ಜಿ ತಾತ ಊಟ ಮಾಡ್ತಿದ್ರೆ ಅವ್ರನ್ನೆಲ್ಲ ಹೋಗಿ ವಿಡಿಯೋ ಮಾಡೋದು, ಈ ರೀತಿ ಎಲ್ಲ ಮಾಡ್ತಿದ್ದ. ಅಂದ್ರೆ ನಾವೇನ್ ಕಲ್ಸ್ಕೊಡ್ತೀವೋ ಮಕ್ಳು ಕೂಡ ಹಂಗೆ ಕಲಿತಾರೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ. ಇನ್ನು ಕಿಚನ್ ಎಲ್ಲ ಕ್ಲೀನ್ ಮಾಡಿ ನಾವು ಊಟ ಎಲ್ಲ ತಿಂದು ಇನ್ನು ಪಾಪುಗೂ ತಿನ್ಸು ಸ್ವಲ್ಪ ತಂಗೆ ಮಾತಾಡ್ಕೊಂಡಿದ್ದು. ಇನ್ನು ಮಕ್ಳು ಕೂಡ ಅಷ್ಟೇ ಸ್ವಲ್ಪ ಟಿ ವಿ ಎಲ್ಲ ನೋಡ್ಬಿಟ್ಟು ನೈಟ್ ಮಲಗೋಷ್ಟೊತ್ತಿಗೆ ಸುಮಾರು ಹನ್ನೆರಡು ಹನ್ನೆರಡೂವರೆ ಆಯ್ತು. ಇನ್ನು ನೆಕ್ಸ್ಟ್ ಡೇ ಮಾರ್ನಿಂಗ್ ಸಂಡೇ ಅಲ್ವಾ, ಸ್ಕೂಲ್ ಬೇರೆ ಇರ್ಲಿಲ್ಲ, ಮಕ್ಳು ಕೂಡ ಸುಮಾರು ಎಂಟು ಗಂಟೆ ತನಕ ನಿದ್ದೆ ಮಾಡಿದ್ರು. ಇನ್ನು ನಾನು ಕೂಡ ಅಷ್ಟೇ ಎದ್ದಿದ್ದು ಲೇಟು. ಆ ಎದ್ದು ಆ ಫ್ರೆಶ್ ಅಪ್ ಆಗ್ಬಿಟ್ಟು ಹಂಗೆ ವ್ಲಾಗ್ನ ಕಂಟಿನ್ಯೂಷನ್ ಮಾಡ್ತಾ ಇದ್ದೀನಿ. ರಾತ್ರಿದು ಒಬ್ಬಟ್ಟು ಮತ್ತೆ ಸಾಂಬಾರೆಲ್ಲ ಇತ್ತು, ಅದಕ್ಕೆ ರೈಸ್ ಮಾಡಿ ತಿಂದ್ಬಿಟ್ಟು ಹಂಗೆ ಆ ಇದು mutton biryani ಕೇಳಿದ್ರು ಮಕ್ಕಳು, ಅದಕ್ಕೆ ಅವ್ರ ತಾತ ಇನ್ನೇನು ಶ್ರಾವಣ ಬರುತ್ತಲ್ಲ ಅಂದ್ಬಿಟ್ಟು ಮಟನ್ ತಂದಿದ್ದಾರೆ. ನಾನು ಅದಕ್ಕೋಸ್ಕರ ಮಟನ್ ಎಲ್ಲ ಕಟ್ ಮಾಡ್ತಾ ಇದ್ದೀನಿ. ಅಂದ್ರೆ ಹಂಗೆ ಹಾಕ್ಬಿಟ್ರೆ ಉಪ್ಪು ಖಾರ ಎಲ್ಲ ಅಂಟೋದಿಲ್ಲ, ಅದರಿಂದ ಮೀಡಿಯಮ್ ಆಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ವಾಶ್ ಮಾಡ್ಬಿಟ್ಟು ಆನಂತರ ಎಲ್ಲ ಅಡುಗೆನೂ ಪ್ರಿಪೇರ್ ಮಾಡ್ತೀನಿ.
ನಮ್ಮನೆಯಲ್ಲಿ ಹೆಂಗೆ ಅಂತಂದ್ರೆ ಸಂಡೇ ಬಂತು ಅಂದ್ರೆ ಏನಾದ್ರು ಸ್ಪೆಷಲ್ ಇರ್ಲೇಬೇಕು. ಅಕಸ್ಮಾತ್ ಸಂಡೇ ಏನಾದ್ರು ಆಗಿಲ್ಲ ಅಂದ್ರೆ ಟ್ಯೂಸ್ಡೇ ಆ ರೀತಿಯಾಗಿ ಮಾಡ್ತಾ ಇರ್ತೀವಿ ಏನಾದ್ರು ಸ್ಪೆಷಲ್ ಆಗಿ. ಎಲ್ಲ ಆಯ್ತು ಅಂದ್ರೆ ಸಿಂಪಲ್ ಆಗಿ ಮಾಡಿದ್ದು ವಾಣಿ ಬರ್ತಡೇ ಎಲ್ಲ. ಇವಾಗ ಅಂದ್ರೆ ನೆನ್ನೆ ಸ್ಯಾಟರ್ಡೆ ಇತ್ತಲ್ವಾ, ಏನು ಮಾಡೋದಕ್ಕಾಗಿಲ್ಲ ನಾನ್ ವೆಜ್, ಅದಕ್ಕೋಸ್ಕರ ಇವಾಗ ನಾನ್ ವೆಜ್ ಮಾಡ್ತಾ ಇದ್ದೀನಿ. ಅಂದ್ರೆ ಅವಳಿಗೆ ತುಂಬಾ ಇಷ್ಟ ಅಂತಂದ್ರೆ ಒಬ್ಬಟ್ಟು ಮತ್ತೆ ಬಿರಿಯಾನಿ ಅಂದ್ರೆ ತುಂಬಾನೇ ಇಷ್ಟಪಡ್ತಾಳೆ. ಆ ಪೂಜಾ ಕೇಳಿದ್ಲು, ಅಮ್ಮ ಚಿಕನ್ ಬಿರಿಯಾನಿ ಮಾಡು ಅಂತ. ಅಂದ್ರೆ ಶ್ರಾವಣ ಬಂತಲ್ವಾ, ಅದಕ್ಕೋಸ್ಕರ ನನ್ನ ಅತ್ತೆನೂ ಕೂಡ ಅಷ್ಟೇ ಆ ಚಿಕನ್ ಬಿರಿಯಾನಿ ತಿನ್ನೋದಿಲ್ಲ. ಇನ್ನೊಬ್ರನ್ ಬಿಟ್ಟು ಇನ್ನೇನ್ ತಿನ್ನೋದು ಅಂದ್ಬಿಟ್ಟು ಇವತ್ತು mutton biryani ಮಾಡ್ತಾ ಇದ್ದೀನಿ. ಸುಮಾರು ಒಂದೂವರೆ ಕೆ ಜಿ ಅಷ್ಟು ತಂದಿದ್ದಾರೆ, ಒಂದು ಒಂದು ಮುಕ್ಕಾಲು ಕೆ ಜಿ ಅಷ್ಟು ತಂದಿದ್ದಾರೆ ಮಟನ್ನು. ಒಂದು ಅರ್ಧ ಬಿರಿಯಾನಿ ಮಾಡೋಣ, mutton biryani ಅತ್ತೆನೂ ತಿಂತಾರೆ, ಮಕ್ಳು ಎಲ್ರು ತಿಂತಾರೆ. ಇನ್ನು ಉಳ್ದಿದ್ದು ಸಾಂಬಾರ್ ಮಾಡೋಣ ಅಂತ ಇದ್ದೀನಿ. ಅದಕ್ಕೆ ಎಲ್ಲಾನು ಕೂಡ ಅಷ್ಟೇ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ ಟೊಮೊಟೊ ಮತ್ತೆ ಇದು ಬಿರಿಯಾನಿಗೆ ಇದು ಬಿರಿಯಾನಿಗೆ ಏನೇನ್ ಬೇಕು ಅದನ್ನೆಲ್ಲ ಹಾಕಿಟ್ಟಿದ್ದೀನಿ. ಆ ಇದು ಬಂದ್ಬಿಟ್ಟು ಬಿರಿಯಾನಿಗೆ ಮಟನ್ ಎಲ್ಲ ಕ್ಲೀನಾಗಿ ತೊಳೆದಿಟ್ಟಿದ್ದೀನಿ. ನಾನಿಲ್ಲಿ ಮಟನ್ ಸಾಂಬಾರ್ಗೆ ಹಾಗೆ ಮಟನ್ ಬಿರಿಯಾನಿಗೆ ಎಲ್ಲ ಪದಾರ್ಥಗಳನ್ನೆಲ್ಲ ಅಂದರೆ ಕಟ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಹಾಗೆ ಹೋಲ್ ಸ್ಪೈಸಸ್ಸು, ಕಸೂರಿ ಮೇಥಿ, ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ, ಕಲ್ಲುವು, ಮರಾಠಿ ಮೊಗ್ಗು ಮತ್ತು ಪಲಾವ್ ಎಲೆ, ಸೋಂಪು ಎಲ್ಲನೂ ಕೂಡ ಅಷ್ಟೇ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿನೂ ಕೂಡ ಅಷ್ಟೇ ಸುಟ್ಟಿ ಎತ್ತಿಟ್ಕೊಂಡಿದ್ದೀನಿ. ಆ ಈರುಳ್ಳಿ ಅಂದರೆ ಇದು ಆಪ್ಷನಲ್ಲು, ಅಂದರೆ ಸುಟ್ಕೊಂಡ್ರೆ ಅಂದರೆ ಸಾಂಬಾರ್ಗೆ ಹಾಕೋದ್ರಿಂದ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಅಂದರೆ ಮಾಮೂಲಿಯಾಗಿ ದೇವಸ್ಥಾನಕ್ಕೆ ಹೋಗ್ಬೇಕಾಯ್ತು, ಬಟ್ ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ. ಮಳೆ ಬೇರೆ ಇತ್ತು ನಿನ್ನೆ, ಜಾಸ್ತಿ ಜೋರಾಗಿ ಮಳೆ ಬರ್ತಿತ್ತು, ಅದಕ್ಕೆ ದೇವಸ್ಥಾನಕ್ಕೂ ಹೋಗೋದಕ್ಕಾಗಿಲ್ಲ. ಅಂದರೆ ಕಾಲೇಜ್ ಮುಗಿಸ್ಕೊಂಡು ಅವಳು ಬಂದಿದ್ದು ಲೇಟು ವಾಣಿ. ಬನ್ನಿ ಹಂಗಾದ್ರೆ ಇವಾಗ ವಾಣಿಗೆ ಸ್ಪೆಷಲ್ ಆಗಿರೋ ಅಂದರೆ ಇವತ್ತು ನಾನು ಗ್ರೀನ್ ಕಲರ್ ನಾನು ಮಾಡ್ತಾ ಇದ್ದೀನಿ. ಅಂದರೆ ನನಗೆ ರೆಡ್ ಅಂದರೆ ಚಿಲ್ಲಿ ಪೌಡರ್ ಹಾಕಿ ಮಾಡೋದ್ಕಿಂತ ಈ ರೀತಿ ಹಸಿಮೆಣಸಿನ್ಕಾಯಿ ಹಾಕಿ ಮಾಡ್ತೀವಲ್ಲ, ಇದಂದ್ರೆ ತುಂಬಾನೇ ಚೆನ್ನಾಗಿರುತ್ತೆ. ಅಂದ್ರೆ ದಮ್ ಬಿರಿಯಾನಿ ಅಂತಾರಲ್ಲ, ದೊನ್ನೆ ಬಿರಿಯಾನಿ ಅಂತಾರಲ್ಲ, ಸೇಮ್ ಅದೇ ಟೇಸ್ಟಿ ಆಗಿರುತ್ತೆ. ಬಿರಿಯಾನಿ ಮಾಡ್ಬೇಕಾದ್ರೆ ಯಾವಾಗಲೂ ಕೂಡ ಅಷ್ಟೇ ಮಟನ್ ಅನ್ನೋದು ಚೆನ್ನಾಗಿ ಸಾಫ್ಟಾಗಿ ಬೆಂದಿದ್ರೆ ಅಂದ್ರೆ ಬಿರಿಯಾನಿ ಅನ್ನೋದು ತುಂಬಾ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ನಾನು ಒಂದು ಚಿಕ್ಕ ಕುಕ್ಕರ್ನಲ್ಲಿ ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಕಾದಾದ ನಂತರ ತೊಳೆದಿಟ್ಕೊಂಡಿರುವಂಥ ಮಟನ್ ಹಾಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಹಾಗೆ ಕಲ್ಲುಪ್ಪು ಹಾಕ್ಬಿಟ್ಟು ಒಂದು ಐದು ನಿಮಿಷ ಫ್ರೈ ಮಾಡ್ಕೊತಾ ಇದ್ದೀನಿ. ನೋಡಿ, ಇಷ್ಟು ಫ್ರೈ ಮಾಡ್ಕೊಂಡಿದ್ದಾದ್ಮೇಲೆ ಅಂದರೆ ಎಣ್ಣೆ ಬಿಡೋ ಟೈಮಲ್ಲಿ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಮೂರು ವಿಜಿಲ್ ಕೂಗಿಸ್ಕೋಬೇಕು. ಇನ್ನೊಂದು ಕುಕ್ಕರ್ಗೆ ಎಣ್ಣೆ ಹಾಕಿ ಎಲ್ಲ ಆಲ್ ಹೋಲ್ ಸ್ಪೈಸಸ್ನ ಹಾಕ್ಕೊತಾ ಇದ್ದೀನಿ. ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ ಕಾಯಿ, ಮೆಣಸು, ಜೀರಿಗೆ, ಕಸೂರಿ ಮೇಥಿ ಹಾಕ್ಕೊಂಡಿದ್ದೀನಿ. ಉದ್ದುದ್ದು ಕಟ್ ಮಾಡ್ಕೊಂಡಿರುವಂಥ ಈರುಳ್ಳಿ, ಸ್ವಲ್ಪ ಗೋಡಂಬಿ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಅಷ್ಟೊತ್ತಿಗೆ ಒಂದು ಮಿಕ್ಸಿ ಜಾರಿಗೆ ಶುಂಠಿ, ಬೆಳ್ಳುಳ್ಳಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸೋಂಪು, ಹಾಗೆ ಚಕ್ಕೆ, ಲವಂಗ, ಹಾಗೆ ಸ್ವಲ್ಪ ಮೆಣಸು ಹಾಕೊತಾ ಇದ್ದೀನಿ. ಇದಕ್ಕೆ ನೀರು ಹಾಕ್ತೀರಾ ಹಾಗೆ ಪೇಸ್ಟ್ ಮಾಡಿಕೊಂಡು ಒಂದು ಬೌಲ್ಗೆ ಎತ್ತಿಟ್ಕೊತಾ ಇದ್ದೀನಿ. ಮತ್ತು ಅದೇ ಮಿಕ್ಸಿ ಜಾರಿಗೆ ಒಂದು ಇಡೀ ಆಗೋಷ್ಟು ಕೊತ್ತಂಬರಿ, ಪುದೀನ ಹಾಕ್ಕೊಂಡು ಅದನ್ನು ಕೂಡ ಅಷ್ಟೇ ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಇವಾಗ ಚೆನ್ನಾಗಿ ಬ್ರೌನ್ ಕಲರ್ ಬಂದಿದೆ.
ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬಿಟ್ಟು ಚೆನ್ನಾಗಿ ಎಣ್ಣೆ ಬಿಡೋ ತನಕ ಫ್ರೈ ಮಾಡ್ಕೊಬೇಕು. ಈಗ ಎಣ್ಣೆ ಬಿಟ್ಟಿದೆ. ಈಗ ಕಟ್ ಮಾಡಿ ಇಟ್ಕೊಂಡಿರುವಂತಹ ಟೊಮೊಟೊ ಹಾಕೊತಾ ಇದ್ದೀನಿ. ಟೊಮೊಟೊ ಸ್ವಲ್ಪ ಸಾಫ್ಟ್ ಆದ್ಮೇಲೆ ಒಂದಿಡಿ ಆಗೋಷ್ಟು ಹಾಗೆ ಒಂದಿಡಿ ಆಗೋಷ್ಟು ಪುದೀನ ಸೊಪ್ಪು ತಗೊಂಡಿದ್ವಲ್ಲ, ಅದನ್ನು ಪೇಸ್ಟ್ ಮಾಡ್ಕೊಂಡಿದ್ದೆ. ಅದನ್ನು ಹಾಕಿ ಒಂದು ಐದು ನಿಮಿಷ ಅದನ್ನು ಫ್ರೈ ಮಾಡ್ಕೊಬೇಕು. ಹಾಗೆ ಇಲ್ಲಿ ಒಂದು ಮಿಕ್ಸಿ ಜಾರ್ಗೆ ಎರಡು ಟೊಮೊಟೊ ಹಾಕೊಂಡು ಸ್ವಲ್ಪ ಕಾಯಿ ತುರಿ ಹಾಕೊಂಡಿದ್ದೆ, ಅದನ್ನು ಕೂಡ ಅಷ್ಟೇ ಪೇಸ್ಟ್ ಮಾಡಿಬಿಟ್ಟು ಹಾಕೊತಾ ಇದ್ದೀನಿ. ಎಲ್ಲ ಮಸಾಲೆಗಳನ್ನು ಕೂಡ ಅಷ್ಟೇ ಒಂದು ಎರಡೆರಡು ನಿಮಿಷ ಆಗಲಿ ಅಥವಾ ಮೂರು ನಿಮಿಷ ಆಗಲಿ ಮೀಡಿಯಂ ಫ್ಲೇಮಲ್ಲಿ ಫ್ರೈ ಮಾಡೋದ್ರಿಂದ ಟೇಸ್ಟ್ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಅಂದರೆ ಹಿಂದೆ ಹಿಂದೆನೇ ಎಲ್ಲ ಹಾಕ್ಬಿಟ್ರೆ ಟೇಸ್ಟ್ ಅನ್ನೋದು ಕಡಿಮೆ ಇರುತ್ತೆ. ಇದಕ್ಕೆ ಸ್ವಲ್ಪ ಅರಿಶಿನ ಹಾಗೆ ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಮೊಸರು ಹಾಕೊತಾ ಇದ್ದೀನಿ. ಮೊಸರನ್ನ ಹಾಕ್ಬಿಟ್ಟು, ಅಂದರೆ ಮೊಸರು ಹಾಕ್ಬೇಕಾದ್ರೆ ಫ್ಲೇಮ್ ಅನ್ನೋದು ಕಡಿಮೆ ಇರಬೇಕಾಗುತ್ತೆ. ಚೆನ್ನಾಗಿ ಎಣ್ಣೆ ಬಿಡ್ತಾ ಇದೆ. ಈಗ ಮಟನು ಕೂಡ ಅಷ್ಟೇ ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ನಾನು ಒಂದು ಅರ್ಧ ಲೋಟ ಆಗೋಷ್ಟು ಅಷ್ಟೇ ನಾನು ನೀರು ಹಾಕಿದ್ದು. ಅಂದರೆ ಅದರಲ್ಲೇ ಮಟನಲ್ಲೇ ಸ್ವಲ್ಪ ನೀರು ಇರುತ್ತಲ್ವ, ಮಟನ್ ಬೆಂದಿದೆಯಾ ಇಲ್ವಾ ಅಂತ ಗೊತ್ತಾಗ್ಬೇಕಂದ್ರೆ ಒಂದು ಪ್ಲೇಟ್ಗೆ ಸ್ವಲ್ಪ ನೀರು ಹಾಕ್ಬಿಟ್ಟು ಒಂದ್ ಎರಡು ಪೀಸ್ನ ಎತ್ಕೊಳ್ಳಿ. ಎತ್ಕೊಂಡು ಈ ರೀತಿ ಕೈಯಲ್ಲಿ ಹಿಂಗೆ ಸ್ಮ್ಯಾಶ್ ಮಾಡಿದಾಗ ಅದೇನಾಗುತ್ತೆ ಅಂತಂದ್ರೆ ಆ ಅಂದ್ರೆ ಮಟನ್ ಅನ್ನೋದು ಬಿಡುತ್ತೆ. ಈಗ ಮಟನ್ ಕೂಡ ಅಷ್ಟೇ ಹಾಕೊಂಡಿದ್ದೀನಿ. ಮಟನ್ ಹಾಕ್ಬಿಟ್ಟು ಚೆನ್ನಾಗಿ ಒಂದು ಐದು ನಿಮಿಷ ಕುದಿಸ್ಬೇಕಾಗುತ್ತೆ. ಮಟನ್ಗೆ ಉಪ್ಪು ಖಾರ ಎಲ್ಲ ಹಿಡಿಬೇಕು. ಪಕ್ಕದಲ್ಲಿ ನಾನು ನೀರು ಕಾಯಕ್ಕಿಟ್ಟಿದ್ದೆ. ಅಂದ್ರೆ ಆ ನಾನು ಮಾಮೂಲಿಯಾಗಿ ಆ ಸೋನಾ ಮಸೂರಿ ಅಕ್ಕಿನೇ ಹಾಕ್ತಾ ಇದ್ದೀನಿ. ಬಾಸುಮತಿ ರೈಸ್ನ ಯೂಸ್ ಮಾಡ್ತಾ ಇಲ್ಲ ನಾನು. ಬಾಸುಮತಿ ರೈಸ್ ಯೂಸ್ ಮಾಡ್ತಾ ಇದ್ದೀರಾ ಅಂತಂದ್ರೆ ಆ ಎರಡು ಲೋಟ ಅಕ್ಕಿಗೆ ಒಂದೂವರೆ ಲೋಟ ನೀರು ಹಾಕ್ಬೇಕಾಗುತ್ತೆ. ಇಲ್ಲಿ ನಾನು ಸುಮಾರು ಎರಡು ಲೋಟ ಅಕ್ಕಿಗೆ ನಾಲ್ಕು ಲೋಟ ಆಗೋಷ್ಟು ನೀರಿಟ್ಟಿದ್ದೆ. ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿದ್ದೀನಿ. ಅಂದ್ರೆ ಟೇಸ್ಟ್ ನೋಡ್ಕೊಬೋದು ನೀವು. ಉಪ್ಪು ಖಾರ ಕಡಿಮೆ ಇತ್ತು ಅಂದ್ರೆ ಈ ಟೈಮಲ್ಲಿ ಖಾರ ಕಡಿಮೆ ಇತ್ತು ಅಂದ್ರೆ ಹಸಿಮೆಣಸಿನ್ಕಾಯಿ ಹಾಕೋಬೋದು, ಉಪ್ಪು ಹಾಕೊಳ್ಳಿ. ಹುಳಿ ಕಡಿಮೆ ಇತ್ತು ಅಂದ್ರೆ ಸ್ವಲ್ಪ ನಿಂಬೆಹಣ್ಣು ರಸ ಹಾಕೊಂಡು ಅಡ್ಜಸ್ಟ್ ಮಾಡ್ಕೊಬೋದು. ಈಗ ಮುಕ್ಕಾಲು ಬೆಂದಿತ್ತು ಅನ್ನ ಎಲ್ಲ. ಅದಕ್ಕೋಸ್ಕರ ಅಂದ್ರೆ ಚಪಾತಿ ಸುಡ್ತೀವಲ್ಲ ಹಂಚಿಟ್ಬಿಟ್ಟು ಅದ್ರ ಮೇಲೆ ದಮ್ ಕಟ್ಬಿಟ್ಟು ಬಿಟ್ಬಿಟ್ಟಿದೆ. ಒಂದು ಇಪ್ಪತ್ತು ನಿಮಿಷ ಬಿಟ್ಬಿಟ್ಟಿದೆ. ಆನಂತರ ಓಪನ್ ಮಾಡ್ತಾ ಇದ್ದೀನಿ. ಅಂದ್ರೆ ಮಸಾಲೆ ಮಸಾಲೆ ತರ ಇಲ್ದಿರಾ ಎಲ್ಲದಕ್ಕೂ ಕೂಡ ಅಷ್ಟೇ ಅನ್ನಕ್ಕೆ ಚೆನ್ನಾಗಿ ಬೆರ್ತಿದೆ. ಮಟನು ಕೂಡ ಅಷ್ಟೇ ಚೆನ್ನಾಗಿ ಬೆಂದಿತ್ತು. ನೀವು ನೋಡ್ತಾ ಇರ್ಬೋದು. ಇದಕ್ಕೆ ನಾನು ಯಾವುದೇ ರೀತಿ ಇದಕ್ಕೆ ಆ ನಿಂಬೆಹಣ್ಣು ರಸ ಹಾಕಿಲ್ಲ, ಉದುರುದ್ರು ಬರ್ಲಿ ಅಂತ ಹೇಳ್ಬಿಟ್ಟು. ಅಂದ್ರೆ ಹೋಟೆಲ್ನಲ್ಲಿ ಹೆಂಗ್ ಮಾಡ್ತೀವೋ ಹಂಗೆ ಇದೆ. ಎಣ್ಣೆ ಎಲ್ಲ ಕರೆಕ್ಟಾಗಿದೆ. ಸ್ಪೈಸಿ ಸ್ಪೈಸಿ ಆಯ್ತು ಅಂತಾನೆ ಹೇಳ್ಬೋದು. ಹಾಗೆ ಇದಕ್ಕೆ ಮಟನ್ ಸಾಂಬಾರ್ ಮಾಡ್ಕೊಂಡ್ಬಿಡೋಣ ಅಂತಿದ್ದೀನಿ. ಕುರ್ಮಾ ಅಂತಾನೂ ಸಹ ಕರೀತಾರೆ. ಒಂದು ಕುಕ್ಕರ್ಗೆ ಅಂದ್ರೆ ಸ್ವಲ್ಪ ಎಣ್ಣೆ ಹಾಕಿ ಶುಂಠಿ ಬೆಳ್ಳುಳ್ಳಿ ಚಕ್ಕೆ ಲವಂಗ ಒಂದೊಂದು, ಹಾಗೆ ಒಂದು ಟೊಮೊಟೊ, ಸ್ವಲ್ಪ ಕೊತ್ತಂಬರಿ, ಪುದೀನ ಸೊಪ್ಪು ಇಷ್ಟನ್ನು ಹಾಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇವಾಗ ಮಸಾಲೆ ಕೂಡ ಅಷ್ಟೇ ತಣ್ಣಗಾಗಿದೆ. ಇಳಿಸ್ಕೊಂಡು ಇದಕ್ಕೆ ಸ್ವಲ್ಪ ಕಾಯಿ ತುರಿ ಹಾಕೊತಾ ಇದ್ದೀನಿ. ಹಾಕೊಂಡು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡಿಕೊಂಡು ಇಲ್ಲಿ ನನ್ನ ಮನೆಯಲ್ಲೇ ಮಾಡಿರುವಂತಹ ಧನಿಯಾ ಪುಡಿ ಇದು. ಅಂದ್ರೆ ನೀವು ಗೊತ್ತಿರುತ್ತೆ, ಕೆಲವೊಬ್ರಿಗೆ ನೋಡಿರ್ತೀರ. ಆ ಧನಿಯಾ ಪುಡಿ ಹಾಕೊತಾ ಇದ್ದೀನಿ. ಎರಡು ಟೇಬಲ್ ಸ್ಪೂನ್ ಆಗಷ್ಟು ಧನಿಯಾ ಪುಡಿ, ಹಾಗೆ ಒಂದೂವರೆ ಟೇಬ್ ಅಂದರೆ ಒಂದೂವರೆ ಟೇಬಲ್ ಸ್ಪೂನ್ ಆಗಷ್ಟು ಅಚ್ಕಾರದ ಪುಡಿ ಹಾಕೊತಾ ಇದ್ದೀನಿ. ಈರುಳ್ಳಿ ಸುಟ್ಕೊಂಡಿದ್ನಲ್ಲ, ಅಂದರೆ ಸ್ಟವ್ ಮೇಲೆ ಸುಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕೊಂಡು ರುಬ್ಕೊಂಡ್ ಬಂದಿದ್ದೀನಿ. ಹಾಗೆ ಅದೇ ಕುಕ್ಕರ್ಗೆ ಸ್ವಲ್ಪ ಎಣ್ಣೆ ಹಾಕಿ ಈರುಳ್ಳಿ ಹಾಕಿ ಫ್ರೈ ಮಾಡಿಕೊಂಡು ತೊಳೆದಿಟ್ಕೊಂಡಿರುವಂಥ ಮಟನ್ ಹಾಕೊಂಡು ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಅಂದರೆ ಮಟನ್ ಬಿರಿಯಾನಿಗೆ ಅಂದರೆ ಮೊಸರು ಬಜ್ಜಿನೂ ಚೆನ್ನಾಗಿರುತ್ತೆ. ಅಂದರೆ ಮಟನ್ ಜಾಸ್ತಿ ಇತ್ತಲ್ಲ ಅಂದ್ಬಿಟ್ಟು ನಾನು ಮಟನ್ ಅಂದರೆ ಸೇರ್ವಾ ಅಂತಾರಲ್ಲ ಆ ರೀತಿ ಮಾಡ್ತಾ ಇದ್ದೀನಿ. ಮಸಾಲೆನೂ ಕೂಡ ಹಾಕೊಂಡು ಒಂದು ಐದು ನಿಮಿಷ ಬಿಟ್ಬಿಡ್ತೀನಿ. ಎಣ್ಣೆ ಅನ್ನೋದು ಮೇಲೆ ಅಂದರೆ ಬಿಡಬೇಕು. ಇವಾಗ ಸ್ವಲ್ಪ ಎಣ್ಣೆ ಎಲ್ಲ ಬಿಟ್ಟಿದೆ. ಇವಾಗ ನೀರನ್ನ ಅಡ್ಜಸ್ಟಬಲ್ ಮಾಡ್ಕೊಬೋದು. ಅಂದರೆ ನಾಳೆ ಸೋಮವಾರ ಇದೆಯಲ್ಲ, ಅದಕ್ಕೋಸ್ಕರ ಜಾಸ್ತಿ ಅಂದರೆ ಮಾಡ್ಕೊಂಡಿಲ್ಲ. ಇವಾಗ ಒನ್ ಟೈಮ್ಗೆ ಆಗೋಷ್ಟು ಮಾತ್ರ ಮಾಡ್ಕೊಂಡಿದ್ದೀನಿ. ಬಿರಿಯಾನಿ ಜೊತೆಗೆ ಅಂದರೆ ಸೇರ್ವಾ ಬೇಕಾದ್ರೂ ಮಾಡ್ಕೊಬೋದು, ಇಲ್ಲ ಅಂತಂದರೆ ಸೌತೆಕಾಯಿ ಈರುಳ್ಳಿ ಎಲ್ಲ ಹಾಕೊಂಡು ಮೊಸರು ಬಜ್ಜಿನೂ ಕೂಡ ಮಾಡ್ಕೊಬೋದು. ನಾನಿವತ್ತು ಮೊಸರು ಬಜ್ಜಿ ಮಾಡ್ತಾ ಇಲ್ಲ, ಅಂದರೆ ಮಟನ್ ಸೇರ್ವಾ ಇತ್ತಲ್ಲ ಇದನ್ನೇ ಚೆನ್ನಾಗಿರುತ್ತೆ ಬಿರಿಯಾನಿಗೆ ಅಂದ್ಬಿಟ್ಟು ಮಾಡಿದ್ದೀನಿ. ಅಂದರೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ ಹೇಳ್ಬಿಟ್ಟು. ಇನ್ನೊಂದು ಸ್ವಲ್ಪ ತೆಳ್ಳಕ್ಕಿದೆ, ಇನ್ನೊಂದೆರಡು ಕುದಿ ಕುದಿಸಿದ್ರೆ ಸಾಂಬಾರು ಅನ್ನೋದು ಗಟ್ಟಿಯಾಗಿ ಬರುತ್ತೆ. ಮಟನ್ ಅಂತೂ ಪರ್ಫೆಕ್ಟಾಗಿ ಬಂದಿದೆ. ನೋಡ್ತಾ ಇರ್ಬೋದು ಬಿರಿಯಾನಿ ಜೊತೆ ಸರ್ವ್ ಮಾಡಿದ್ದೀನಿ. ಅಂದರೆ ಮನೆಯವ್ರಿಗೆಲ್ಲ ಊಟ ಎಲ್ಲ ಇಕ್ಕೊಟ್ಟೆ. ಹಾಗೆ ನಾನ್ ವೆಜ್ ಮಾಡಿದ್ಮೇಲೆ ಕಿಚನ್ ಕೂಡ ಅಷ್ಟೇ ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ನಾಳೆ ಮಂಡೇ ಅಲ್ವಾ, ಸೋಮವಾರ, ನಮ್ಮ ಮನೆ ದೇವ್ರ ವಾರ, ಅದರಿಂದ ಕಿಚನನ್ನು ಕ್ಲೀನ್ ಮಾಡ್ಕೊಂಡ್ಬಿಟ್ಟೆ. ಸೊ ಇದಾಗಿತ್ತು ಸ್ನೇಹಿತರೆ ಇವತ್ತಿನ ವ್ಲಾಗ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟಲ್ಲಿ ತಿಳಿಸಿ.